Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತದ ತಳಹದಿ ಆಸ್ತಿಕತೆಯೊಂದಿಗೆ ಬೆಸೆದುಕೊಂಡಿದೆ. ಮುಂಜಾನೆ ಉದಯಿಸುವ ಸೂರ್ಯನಿಂದ ಆರಂಭಿಸಿ ರಾತ್ರಿ ಬೆಳಗುವ ಚಂದ್ರನವರೆಗೂ ಎಲ್ಲದರಲ್ಲೂ ದೇವರನ್ನ ಕಾಣುವ, ಪೂಜಿಸುವ ಪರಿಪಾಠ ಪುರಾಣ ಕಾಲದಿಂದ ಬೆಳೆದು ಬಂದಿದೆ. ದೇವರ ಆರಾಧನೆಯ ಜೊತೆಗೆ ದೇವರ ಕೋಪಕ್ಕೆ ಗುರಿಯಾಗುವ ಭಯವು ಭಾರತೀಯರನ್ನ ಅದೆಷ್ಟೋ ಪಾಪಕೃತ್ಯಗಳಿಂದ ವಿಮುಖವಾಗುವಂತೆ ಮಾಡಿದೆ ಅನ್ನೋದರಲ್ಲಿ ಅನುಮಾನವಿಲ್ಲ. ಇಲ್ಲದಿದ್ದರೆ ಅಪಾರ ಸಂಪತ್ತಿನ ಆಗರವಾಗಿರುವ ಭಾರತದ ದೇವಾಲಯಗಳ ನಾಮಾವಶೇಷವು ಸಿಗೋದು ಅನುಮಾನ ಎಂಬ ಸ್ಥಿತಿ ಇತ್ತು. ಆದರೆ ತಮ್ಮನ್ನ ಮೀರಿದ ಶಕ್ತಿಯೊಂದು ಜಗತ್ತನ್ನ ಪೊರೆಯುತ್ತಿದೆ ಎಂಬ ನಂಬಿಕೆ ಜನರನ್ನ ಕಾಡುತ್ತಿದೆ. ಕೇರಳದ ತಿರುವನಂತಪುರಂನಲ್ಲಿರೋ ಅನಂತ ಪದ್ಮನಾಭ ದೇವಾಲಯವು ಇಂತಹ ದೇವಾಲಯದಲ್ಲಿ ಒಂದು. ಇಲ್ಲಿನ ಮುಚ್ಚಿದ ಬಾಗಿಲಿನ ರಹಸ್ಯವೇನು? ಬಾಗಿಲು ತೆರೆದರೆ ಏನಾಗುತ್ತೆ ಅನ್ನೋ ಕುತೂಹಲಕ್ಕೆ ಇಲ್ಲಿದೆ ಉತ್ತರ. ಕೇರಳದ ತಿರುವನಂತಪುರಂನಲ್ಲಿರುವ ಅನಂತ ಪದ್ಮನಾಭ ವೈಷ್ಣವರ ಆರಾಧ್ಯ ದೈವ. ದಾಖಲೆಗಳ ಪ್ರಕಾರ ಈ ದೇಗುಲವನ್ನು ನಿರ್ಮಿಸಿದ್ದು ತಿರುವಾಂಕೂರು ರಾಜವಂಶಸ್ಥರು. ತಿರುವಾಂಕೂರು ಸಂಸ್ಥಾನದ ಸ್ಥಾಪಕ ರಾಜ ಮಾರ್ತಾಂಡವರ್ಮ ಈ ದೇಗುಲ ನಿರ್ಮಾಣದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದ ಎಂಬುದನ್ನು ಇತಿಹಾಸ ಉಲ್ಲೇಖಿಸಿದೆ. ತಿರುವಾಂಕೂರು ರಾಜವಂಶಸ್ಥರನ್ನ ಪದ್ಮನಾಭ ದಾಸರು ಎಂದೇ ಕರೆಯುವ ಪ್ರತೀತಿ. ಈ ದೇಗುಲಕ್ಕೆ 8ನೇ ಶತಮಾನದ ಇತಿಹಾಸವಿದೆ. 1566ನೇ ಇಸ್ವಿಯಲ್ಲಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿರುವ ಈ ದೇಗುಲದ ಪ್ರಮುಖ ಆಕರ್ಷಣೆ ಪನ್ನಗಶಯನ ಅನಂತ ಪದ್ಮನಾಭ.
ಪದ್ಮನಾಭ ಪಾಹಿ ದ್ವೀಪಪಚಾರ.
ಏಕಶಿಲೆಯಲ್ಲಿರುವ ಈ ಅನಂತ ಶಯನನನ್ನ ಮೂರು ಬಾಗಿಲುಗಳಿಂದ ದರ್ಶನ ಪಡೆಯಬೇಕು. ಪದ್ಮನಾಭ ಸ್ವಾಮಿಯ ವಿಗ್ರಹದ ಗಾತ್ರವು ಎಷ್ಟು ದೊಡ್ಡದಾಗಿದೆ ಎಂದರೆ ಭಕ್ತರು ಮೂರು ಬಾಗಿಲುಗಳ ಮೂಲಕ ಆತನ ದರ್ಶನವನ್ನ ತೆಗೆದುಕೊಳ್ಳುತ್ತಾರೆ. ಮೊದಲ ಬಾಗಿಲಿನಿಂದ ದೇವರ ತಲೆಯನ್ನು ನೋಡಬಹುದು. ಮಧ್ಯದಲ್ಲಿರುವ ಬಾಗಿಲಿನಿಂದ ಒಬ್ಬ ಭಕ್ತನು ಭಗವಂತನ ಹೊಕ್ಕುಳಿನಿಂದ ಅರಳುತ್ತಿರುವ ಕಮಲವನ್ನು ನೋಡಬಹುದು ಮತ್ತು ಕೊನೆಯ ಬಾಗಿಲಿನಿಂದ ಅವನ ಪಾದ ಪದ್ಮಗಳನ್ನು ನೋಡಬಹುದು. ಭಗವಾನ್ ವಿಷ್ಣುವು ತನ್ನ ಪತ್ನಿಯರಾದ ಲಕ್ಷ್ಮಿ ಅಂದ್ರೆ ಶ್ರೀದೇವಿ ಅಂತ ಕರೆಯಲಾಗುತ್ತೆ ಮತ್ತು ಭೂದೇವಿ ಅಂದ್ರೆ ಭೂಮಿಯ ದೇವತೆ, ಇವರಿಬ್ಬರೊಂದಿಗೆ ಕಂಡುಬರುವ ದೇವಾಲಯಗಳಲ್ಲಿ ಇದು ಬಹುಶಃ ಒಂದಾಗಿದೆ. ಈ ದೇವತೆಯ ಮತ್ತೊಂದು ಗಮನಾರ್ಹ ವೈಶಿಷ್ಟ್ಯವೆಂದರೆ ವಿಷ್ಣುವಿನ ಬಲಗೈ ಶಿವಲಿಂಗದ ಮೇಲೆ ನಿಂತಿದೆ.
ಗುಣವಸರ ಶೌರ್ಯ.
ಕುತೂಹಲಕಾರಿಯಾಗಿ ಮುಖ್ಯ ವಿಗ್ರಹವನ್ನ ನೇಪಾಳದ ಗಂಡಕಿ ನದಿಯಿಂದ ಸಂಗ್ರಹಿಸಿದ 18,008 ಸಾಲಿಗ್ರಾಮಗಳಿಂದ ಮಾಡಲ್ಪಟ್ಟಿದೆ ಮತ್ತು ದೇವತೆಯನ್ನ ರಕ್ಷಿಸುವ ಕಟು ಸರ್ಕಾರ ಯೋಗಂ ಎಂಬ ಆಯುರ್ವೇದದ ಪೇಸ್ಟ್ನಿಂದ ಮುಚ್ಚಲ್ಪಟ್ಟಿದೆ ಎಂದು ನಂಬಲಾಗಿದೆ. ಶ್ರೀ ಪದ್ಮನಾಭ ಸ್ವಾಮಿಯ ದೇವಾಲಯವು ಹೆಸರೇ ಸೂಚಿಸುವಂತೆ ಭಗವಾನ್ ವಿಷ್ಣುವಿನ ಅರ್ಪಿತವಾದ ದೇವಾಲಯವಾಗಿದೆ. ಈ ದೇವಾಲಯದಲ್ಲಿ ಮುಚ್ಚಿದ ಬಾಗಿಲೊಂದು ವಿಶ್ವದ ಗಮನವನ್ನು ಸೆಳೆದಿದೆ.
ಭಾರತದ ಸಂಪದ್ಭರಿತ ದೇವಸ್ಥಾನ ಎಂದು ಕರೆಸಿಕೊಳ್ಳುವ ಅನಂತ ಪದ್ಮನಾಭ ದೇವಾಲಯದಲ್ಲಿ ಯಾರೂ ತೆರೆಯದೆ, ಯಾರೂ ನೋಡದ, ಆದರೆ ಸಾವಿರಾರು ಕುತೂಹಲದ ಆಗರವಾಗಿರುವ ಬಾಗಿಲೊಂದಿದೆ. ಈ ಬಾಗಿಲಿನ ಹಿಂದಿನ ಸತ್ಯ ಏನು ಎಂಬುದು ಯಾರಿಗೂ ತಿಳಿದಿಲ್ಲ. ಕೆಲ ವರ್ಷಗಳ ಹಿಂದಷ್ಟೇ ಸಂಪದ್ಭರಿತ ದೇವಸ್ಥಾನವೆಂದೇ ಪ್ರಸಿದ್ಧವಾದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ 6ನೇ ಸಂಖ್ಯೆಯ ಬಾಗಿಲನ್ನು ತೆರೆಯಲಾಗಿತ್ತು. ಅದರಲ್ಲಿ ಚಿನ್ನದ ಸರಪಳಿ, ವಿಭಿನ್ನ ರೀತಿಯ ವಜ್ರಗಳು, ಒಟ್ಟು 1,32,000 ಕೋಟಿ ಮೌಲ್ಯದ ವಿಷ್ಣುವಿನ ಮೂರ್ತಿ ಕೂಡ ಸಿಕ್ಕಿತ್ತು. ಈ ಕಾರಣಕ್ಕೆ 7ನೇ ಸಂಖ್ಯೆಯ ಬಾಗಿಲನ್ನ ಕೂಡ ತೆಗೆಯಬೇಕೆಂದು ನಿರ್ಧರಿಸಲಾಯಿತು. ಆದರೆ ಈ ಬಗೆಗಿನ ಇತಿಹಾಸ ತಿಳಿದ ತಜ್ಞರು ಈ ಕೆಲಸಕ್ಕೆ ಮುಂದಾಗಲಿಲ್ಲ. ಏಕೆಂದ್ರೆ ಹಲವು ವರ್ಷಗಳ ಹಿಂದೆ 7ನೇ ಸಂಖ್ಯೆಯ ಬಾಗಿಲನ್ನ ತೆಗೆಯುವ ಕೆಟ್ಟ ಕುತೂಹಲದ ಪ್ರಯತ್ನವನ್ನ ವ್ಯಕ್ತಿಯೋರ್ವ ಮಾಡಿದ್ದ. ಆಗ ಆತನಿಗೆ 2 ವಿಷಸರ್ಪಗಳು ಕಚ್ಚಿ ಸಾಯಿಸಿದ್ದವು ಎನ್ನಲಾಗ್ತಾ ಇದೆ. ಇದಕ್ಕೆ ಪೂರಕ ಎಂಬಂತೆ ಇದುವರೆಗೂ ಸಿಕ್ಕಿರೋ 7ನೇ ಬಾಗಿಲಿನ ಚಿತ್ರದಲ್ಲಿ ದೊಡ್ಡದಾದ ಸರ್ಪದ ಚಿತ್ರವಿದೆ. 7ನೇ ಸಂಖ್ಯೆಯ ಬಾಗಿಲ ಮೇಲೆ 2 ಸರ್ಪದ ಚಿತ್ರಗಳಿವೆ. ಇದೇ ಸರ್ಪಗಳು ಈ ರೂಮಿನಲ್ಲಿರುವ ಚಿನ್ನಾಭರಣವನ್ನ, ವಜ್ರ ವೈಡೂರ್ಯವನ್ನ ಕಾಪಾಡ್ತಾ ಇದೆ ಎಂಬ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಸರ್ಕಾರಗಳು ಬದಲಾದರೂ, ಮೂಢನಂಬಿಕೆ ಎಂಬ ಆರೋಪ ಬಂದರೂ ಯಾರೂ ಕೂಡ ಈ ಬಾಗಿಲನ್ನ ತೆರೆಯುವ ಪ್ರಯತ್ನಕ್ಕೆ ಮುಂದಾಗಿಲ್ಲ. ಈ ಕೋಣೆಗೆ ನಾಗಬಂಧಂ ಅಥವಾ ನಾಗಪಾಶಂ ಸಹ ಇದೆ ಎಂದು ಹೇಳಲಾಗ್ತಾ ಇದೆ. ಈ ಕೋಣೆಯಲ್ಲಿ 16ನೇ ಶತಮಾನದಲ್ಲಿ ಆಳ್ವಿಕೆ ನಡೆಸಿದ್ದ ಮಾರ್ತಾಂಡವರ್ಮನ ಕಾಲದಲ್ಲಿ ನೆಲೆಸಿದ್ದ ಸಿದ್ಧ ಪುರುಷರು ಕೆಲವು ಮಂತ್ರಗಳನ್ನ ಬಂಧಿಸಿಟ್ಟಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ತಾಂತ್ರಿಕ ವಿದ್ಯೆಯಲ್ಲಿ ಪಾರಂಗತರಾದ ಸಾಧು ಅಥವಾ ಮಾಂತ್ರಿಕರು ಮಾತ್ರವೇ ಅರ್ಹರಾಗಿದ್ದು, ಬಾಗಿಲನ್ನ ತೆರೆಯುವ ಸಮಯದಲ್ಲಿ ಗರುಡ ಮಂತ್ರವನ್ನ ಪಠಿಸುತ್ತಾ ನಾಗಬಂಧಂ ಅಥವಾ ನಾಗಪಾಶವನ್ನ ತೆರೆಯಬೇಕಾಗುತ್ತದೆ ಎನ್ನಲಾಗಿದೆ. ಆದರೆ ಇದುವರೆಗೂ ಅಂತಹ ವಿದ್ಯಾ ಪಾರಂಗತರು ಯಾರೂ ಕೂಡ ಈ ಬಾಗಿಲನ್ನು ತೆರೆಯಲು ಇದುವರೆಗೆ ಸಿದ್ಧವಾಗಿಲ್ಲ. ಪ್ರಸ್ತುತ ಈ ವಿದ್ಯೆಯಲ್ಲಿ ಪಾರಂಗತರಾದವರು ಯಾರೂ ಕೂಡ ಲಭ್ಯ ಇರದ ಕಾರಣ ಈ ಕೋಣೆಯ ಬಾಗಿಲನ್ನ ಇನ್ನೂ ತೆರೆಯಲು ಸಾಧ್ಯವಾಗಿಲ್ಲ. ಒಂದು ವೇಳೆ ಈ ಮಂತ್ರದ ನೆರವಿನ ಹೊರತಾಗಿ ಈ ಕೋಣೆಯ ಬಾಗಿಲನ್ನು ತೆರೆಯಲು ಯತ್ನಿಸಿದರೆ ದೇವಾಲಯದ ಸ್ಥಳದಲ್ಲಿ ಮಾತ್ರವಲ್ಲ, ಇಡೀ ಭಾರತವನ್ನೇ ಆಹುತಿ ತೆಗೆದುಕೊಳ್ಳಬಹುದಾದಂತಹ ಅನಾಹುತ ಸಂಭವಿಸಬಹುದು ಎನ್ನುತ್ತಾರೆ ಈ ದೇವಾಲಯದ ಬಗ್ಗೆ ತಿಳಿದ ಹಿರಿಯರು. ಕೆಲವರ ಪ್ರಕಾರ ಬಾಗಿಲಿನ ಹಿಂದಿನಿಂದ ಅರೇಬಿಯನ್ ಸಮುದ್ರದ ಶಬ್ದ ಹಾಗೂ ಸರ್ಪಗಳು ಬುಸುಗುಡುತ್ತಿರುವಂತಹ ಧ್ವನಿ ಕೇಳುತ್ತದೆ. ಅಲ್ಲದೆ ಸರ್ಪಗಳು ಕಾಂಚಿರೊಟ್ಟು ಯಕ್ಷಿ ಎಂಬ ಜಾನಪದ ರಕ್ತ ಪಿಪಾಶಿ ಮತ್ತು ಇತರ ಅಲೌಕಿಕ ದೈವಗಳಿಂದಾಗಿ ಈ ಬಾಗಿಲನ್ನ ರಕ್ಷಿಸಲಾಗಿದೆ ಎಂದು ನಂಬಲಾಗಿದೆ. ಅವರು ಕಮಾನಿನ ರಕ್ಷಕರು ಎಂದು ನಂಬಲಾಗಿದೆ. ದಾಖಲೆಗಳ ಪ್ರಕಾರ 1930ರ ದಶಕದಲ್ಲಿ ದರೋಡೆಕೋರರ ತಂಡವು ದೇವಾಲಯವನ್ನು ಲೂಟಿ ಮಾಡಲು ಪ್ರಯತ್ನಿಸಿದಾಗ ಹಾವುಗಳು ತಮ್ಮ ಕಡೆಗೆ ಹೊರಹೊಮ್ಮುವುದನ್ನ ಅವರು ಕಂಡು ದರೋಡೆ ಪ್ರಯತ್ನವನ್ನ ಬಿಟ್ಟು ಓಡಿ ಹೋದರು ಎನ್ನಲಾಗ್ತಾ ಇದೆ.
ಪುರಾತನ ಕಾಲದ ಸಂತರು ಶಕ್ತಿಯುತ ನಾಗಪಾಸಂ ಮಂತ್ರವನ್ನ ಪಠಿಸುವ ಮೂಲಕ ಬಾಗಿಲನ್ನ ಮುಚ್ಚಿದ್ದಾರೆಂದು ನಂಬಲಾಗಿದೆ ಮತ್ತು ಅತ್ಯಂತ ನಿಖರವಾದ ಜ್ಞಾನವನ್ನು ಹೊಂದಿರುವ ಪುರೋಹಿತರು ಮಾತ್ರ ಗರುಡ ಮಂತ್ರವನ್ನ ಪಠಿಸುವ ಮೂಲಕ ಬಾಗಿಲು ತೆರೆಯಬಹುದು ಎನ್ನಲಾಗಿದೆ. ಈ ದೇವಾಲಯದಲ್ಲಿ ಇಷ್ಟೊಂದು ಸಂಪತ್ತು ಹೇಗೆ ಬಂತು ಅಂತ ನೋಡೋದಾದ್ರೆ, ತಿರುವಾಂಕೂರಿನ ರಾಜಮನೆತನ ತಮ್ಮ ಜೀವನವನ್ನ ಹಾಗೂ ತಮ್ಮೆಲ್ಲ ಸೊತ್ತುಗಳನ್ನ ಭಗವಾನ್ ವಿಷ್ಣುವಿಗೆ ಅಂದರೆ ಪದ್ಮನಾಭ ಸ್ವಾಮಿ ದೇವಾಲಯಕ್ಕೆ ಅರ್ಪಿಸಿತ್ತು. ಸುಮಾರು 1750ರಲ್ಲಿ ಮಹಾರಾಜ ಮಾರ್ತಾಂಡವರ್ಮನು ತನ್ನನ್ನ ತಾನು ಪದ್ಮನಾಭ ಸ್ವಾಮಿಯ ದಾಸನೆಂದು ಹೇಳಿಕೊಂಡನು. ಅಂದಿನಿಂದ ಆ ರಾಜಮನೆತನವು ದೇವಾಲಯದ ಸಂಪೂರ್ಣ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇತ್ತು ಹಾಗೂ ದೇವಾಲಯದಿಂದ ಒಂದು ಕಣವನ್ನ ಕೂಡ ಅವರು ಮನೆಗೆ ತೆಗೆದುಕೊಂಡು ಹೋಗುತ್ತಿರಲಿಲ್ಲ. ಎಲ್ಲವನ್ನ ಪದ್ಮನಾಭ ಸ್ವಾಮಿ ದೇವಾಲಯದಲ್ಲಿ ಇಲ್ಲಿವರೆಗೆ 6 ನೆಲಮಾಳಿಗೆಗಳಲ್ಲಿ 1,32,000 ಕೋಟಿ ರೂಪಾಯಿ ವಿಷ್ಣುವಿನ 3.5 ಅಡಿ ಚಿನ್ನದ ಪ್ರತಿಮೆ ಪತ್ತೆಯಾಗಿದ್ದು, ಅದನ್ನ ಅಮೂಲ್ಯವಾದ ವಜ್ರಗಳಿಂದ ಮುತ್ತು ರತ್ನಗಳಿಂದ ಮುಚ್ಚಲಾಗಿದೆ. ಅಷ್ಟು ಮಾತ್ರವಲ್ಲ, ದೇವಾಲಯದಲ್ಲಿ 18 ಅಡಿ ಉದ್ದದ ಚಿನ್ನದ ಸರಪಳಿ, ಸಾಕಷ್ಟು ವಜ್ರಗಳು, ಅಮೂಲ್ಯವಾದ ಹಾಗೂ ಅಪರೂಪದ ರತ್ನಗಳು ಲಭ್ಯವಾಗಿದೆ. ದೇವಾಲಯವನ್ನ ಪರಿಶೀಲಿಸುತ್ತಾ 7ನೇ ನೆಲಮಾಳಿಗೆಯಲ್ಲಿ ತಲುಪಿದಾಕ್ಷಣ ಅಲ್ಲಿ 2 ನಾಗರ ಹಾವಿನ ಚಿತ್ರವಿರುವ ಬಾಗಿಲೊಂದು ಕಾಣುತ್ತದೆ. ಈ ಬಾಗಿಲನ್ನ ನೋಡಿದಾಕ್ಷಣ ಪರಿಶೀಲನಾ ಕಾರ್ಯವನ್ನ ಅಲ್ಲಿಗೆ ನಿಲ್ಲಿಸಲಾಗುತ್ತದೆ. ಈ ದೇವಾಲಯದ 7ನೇ ಬಾಗಿಲನ್ನು ತೆರೆದರೆ ಕೆಲವೊಂದು ಅಹಿತಕರ ಘಟನೆಗಳು ಸಂಭವಿಸಬಹುದೆಂದು ಅಲ್ಲಿನ ಜನರು ನಂಬುತ್ತಾರೆ. ನಂಬಿಕೆಗಳ ಪ್ರಕಾರ ತಿರುವಾಂಕೂರು ರಾಜರ ಸಂಪತ್ತು ಈ ದೇವಾಲಯದ ನೆಲಮಾಳಿಗೆಯಲ್ಲಿ ಹಾಗೂ ದಪ್ಪ ಗೋಡೆಗಳ ಹಿಂದೆ ಇದೆ ಹಾಗೂ ಇಲ್ಲಿ ನಿಧಿಗಳು ಕೂಡ ಇರಬಹುದೆಂದು ಹೇಳಲಾಗ್ತಾ ಇದೆ. ಈ ನೆಲಮಾಳಿಗೆಯನ್ನ ಸಾವಿರಾರು ವರ್ಷಗಳಿಂದ ಮುಚ್ಚಲಾಗಿದೆ ಮತ್ತು ಈ ನೆಲಮಾಳಿಗೆಯನ್ನ ತೆಗೆದರೆ ಅದನ್ನ ಶಾಪವೆಂದು ಪರಿಗಣಿಸಲಾಗುತ್ತದೆ. ಒಮ್ಮೆ ಯಾರೋ ಒಬ್ಬ ವ್ಯಕ್ತಿ ಪದ್ಮನಾಭ ದೇವಾಲಯದ 7ನೇ ಬಾಗಿಲನ್ನು ತೆರೆಯಲು ಪ್ರಯತ್ನಿಸಿದ್ದನು. ಆದ್ರೆ ಆ ವ್ಯಕ್ತಿಗೆ ಬಾಗಿಲಲ್ಲೇ ವಿಷಪೂರಿತ ಹಾವುಗಳಿಂದ ಕಚ್ಚಿಸಿಕೊಂಡು ಸಾವನ್ನಪ್ಪಿದ್ದಾನೆ ಎಂದು ಹೇಳಲಾಗುತ್ತದೆ. ವಾಸ್ತವವಾಗಿ ಇದರ ಬಾಗಿಲನ್ನ ಸ್ಟೀಲ್ನಿಂದ ಮಾಡಲಾಗಿದ್ದು, 2 ಬಾಗಿಲಿನ ಮೇಲೆ ಹಾವಿನ ಚಿತ್ರವಿದೆ. ಈ ಹಾವುಗಳೇ ಇದರ ಬಾಗಿಲನ್ನ ಕಾಪಾಡುತ್ತಿದೆ ಎಂದು ಜನರು ಹೇಳುತ್ತಾರೆ. ಇಲ್ಲಿನ ಇನ್ನೊಂದು ವಿಶೇಷವೇನೆಂದರೆ ಈ ಬಾಗಿಲಿಗೆ ಯಾವುದೇ ಬೀಗವಾಗಲಿ ಅಥವಾ ಚಿಲಕವಾಗಲಿ ಇಲ್ಲ. ಬದಲಾಗಿ ಈ ಬಾಗಿಲನ್ನ ನಾಗಬಂಧಂನಿಂದ ಅಥವಾ ನಾಗಪಾಶ ಮಂತ್ರಗಳಿಂದ ಬಂಧಿಸಲಾಗಿದೆ ಎನ್ನಲಾಗಿದೆ. ಪದ್ಮನಾಭ ಸ್ವಾಮಿ ದೇವಾಲಯದ 7ನೇ ನೆಲಮಾಳಿಗೆಯನ್ನ ಗರುಡ ಮಂತ್ರದ ನಿಖರವಾದ ಪಠಣೆಯಿಂದ ಮಾತ್ರ ತೆರೆಯಲು ಸಾಧ್ಯ. ಮಂತ್ರದಲ್ಲಿ ಸ್ವಲ್ಪ ತಪ್ಪು ಕಂಡು ಬಂದರೂ ಕೂಡ ಆ ವ್ಯಕ್ತಿಯ ಸಾವು ಕಟ್ಟಿಟ್ಟ ಬುತ್ತಿ. ಆದ್ರೆ ಈ ದೇವಾಲಯದ ರಹಸ್ಯವನ್ನ ಬಗೆಹರಿಸಬಲ್ಲ ವ್ಯಕ್ತಿ ಇಂದಿಗೂ ಕೂಡ ಕಂಡು ಬಂದಿಲ್ಲ. ಈ ದೇವಾಲಯದಲ್ಲಿ 2 ಲಕ್ಷ ಕೋಟಿಗಿಂತಲೂ ಹೆಚ್ಚು ಮೌಲ್ಯಯುತ ಆಭರಣಗಳು ಮತ್ತು ಅಮೂಲ್ಯವಾದ ನಿಧಿಗಳು ಇದೆ ಎಂದು ನಂಬಲಾಗ್ತಾ ಇದೆ. ಆದರೆ ಇತಿಹಾಸಕಾರರು ಇದಕ್ಕಿಂತ ಹೆಚ್ಚು ಮೌಲ್ಯವುಳ್ಳ ವಸ್ತುಗಳು ಇಲ್ಲಿ ಇದೆ ಎಂದು ಹೇಳುತ್ತಾರೆ. ಒಟ್ಟಿನಲ್ಲಿ ತಿರುವನಂತಪುರಂ ದೇವಾಲಯದ ಬಾಗಿಲಿನ ಹಿಂದಿನ ರಹಸ್ಯ ತಲೆ ತಲಾಂತರದಿಂದ ಹಾಗೆ ಮುಂದುವರೆದುಕೊಂಡು ಬಂದಿದೆ. ಮುಂದಿನ ದಿನದಲ್ಲಾದರೂ ಈ ರಹಸ್ಯ ಬಯಲಾಗುತ್ತಾ ಎಂದು ಕಾದು ನೋಡಬೇಕಾಗಿದೆ. ನೀವಿನ್ನೂ Akhand Bharat ವಾಹಿನಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ಧರ್ಮದ ಉಳಿವಿಗಾಗಿ ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ. Akhand Bharat ಸನಾತನ ಯುಗಾರಂಭ.